ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ದೇವೇಗೌಡರ ಕುಲಪುತ್ರ ಎಚ್ ಡಿ ರೇವಣ್ಣ ಅವರನ್ನ ಬಂಧಿಸಲಾಗಿದೆ. ಇವರ ಮೇಲೆ ಇದ್ದಂಥ ಆರೋಪ ಏನು? ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಸಂತ್ರಸ್ತೆಯನ್ನು ಅಪಹರಿಸಿರುವಂಥ ಪ್ರಕರಣದಲ್ಲಿ ಇವರು ಬೇಕಾಗಿರುವಂಥದ್ದು. ಇವರು ನ್ಯಾಯಾಲಯಕ್ಕೆ ಮೊರೆ ಹೋಗಿರ್ತಾರೆ. ನನಗೆ ದಯವಿಟ್ಟು ಆಂಟಿಸಿಪೇಟರಿ ಬೇಲ್ ಕೊಡಿ, ನನ್ನನ್ನು ಬಂಧಿಸಿ ಬಿಡ್ತಾರೆ, ನನ್ನನ್ನು ಬಂಧಿಸಲಾರದ ಹಾಗೆ ನನಗೊಂದು ಜಾಮೀನನ್ನು ಕೊಡಿ ಅಂತ. ಕೋರ್ಟ್ ನಿರಾಕರಿಸುತ್ತೆ. ನಿರಾಕರಿಸಿದ ಸ್ವಲ್ಪ ಹೊತ್ತಿನಲ್ಲೇ ಎಸ್ ಐ ಟಿ ಅವರು ಇವ್ರನ್ನ ಹುಡುಕೊಂಡು ಹೋಗ್ತಾರೆ. ಇವರು ನೋಡಿದರೆ ಪದ್ಮನಾಭನಗರದಲ್ಲಿರುವಂಥ ದೇವೇಗೌಡರ ಮನೆಯಲ್ಲಿ ಇರ್ತಾರೆ. ಅಲ್ಲಿಂದ ಇವ್ರನ್ನ ಬಂಧಿಸಿ ಕರ್ಕೊಂಡು ಹೋಗಲಾಗತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಇವರ ಬಲಗೈ ಬಂಟ ಸತೀಶ್ ಬಾಬುವನ್ನು ಬಂಧಿಸಿ ಹದಿನಾಲ್ಕು ದಿವಸದ ನ್ಯಾಯಾಂಗ ಕಸ್ಟಡಿಗೆ ಕೊಡಲಾಗಿರುತ್ತೆ. ಯಾವ ಸಂತ್ರಸ್ತೆ ಅಪಹರಣಕ್ಕೊಳಗಾಗಿದ್ದಾರೋ ಆಕೆಯ ಮಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಏನಂತ? ನನ್ನ ತಾಯಿಯನ್ನು ಅಪಹರಿಸಿದ್ದಾರೆ, ರೇವಣ್ಣವರೇ ಈ ಕೆಲಸವನ್ನು ಮಾಡಿರುವುದು, ದಯವಿಟ್ಟು ಇದರ ಕುರಿತು ತನಿಖೆಯನ್ನು ನಡೆಸಿ ನನ್ನ ತಾಯಿಯನ್ನು ನನಗೆ ವಾಪಸ್ ಮರಳಿಸಿ ಅಂತ. ಎಸ್ ಐ ಟಿ ಅವರು ಬಲೆ ಬೀಸ್ತಾರೆ. ಯಾರ್ಯಾರು ರೇವಣ್ಣವರ ಆಪ್ತ ವಲಯ ಇದೆ ಎಲ್ಲ ಕಡೆ ಶೋಧಿಸ್ತಾರೆ. ಕೊನೆಗೆ ನೋಡಿದರೆ ಹುಣಸೂರು ತಾಲೂಕಿನ ಕಾಳೇನಹಳ್ಳಿ ಕಾಳೇನಹಳ್ಳಿಯ ಒಂದು ತೋಟದ ಮನೆಯಲ್ಲಿ ಸಂತ್ರಸ್ತೆ ಸಿಗ್ತಾರೆ. ಕೇಳಿದಾಗ ರೇವಣ್ಣ ಅವರ ಆಪ್ತ ಸಹಾಯಕ ರಾಜಶೇಖರ್ ಮಾಡಿಸಿರುವಂಥ ಕೆಲಸ, ರೇವಣ್ಣ ಅವರು ಹೇಳಿ ಈ ರೀತಿ ಕಿಡ್ನ್ಯಾಪ್ ಮಾಡಿಸಿದ್ದಾರೆ ಅಂತ. ಒಂದು ಅತ್ಯಂತ ಘನವಂತ ಕುಟುಂಬ, ಮಾಜಿ ಪ್ರಧಾನಿಗಳ ಕುಟುಂಬ. ಎಂಥ ಮಾಜಿ ಪ್ರಧಾನಿಗಳು? ಒಂದು ಪಕ್ಷವನ್ನ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಂತ ಮಾಡಿಕೊಂಡವರು. ಮಗನನ್ನ ಮುಖ್ಯಮಂತ್ರಿ ಮಾಡಿದವರು, ಇನ್ನೊಬ್ಬ ಮಗನನ್ನ ಸಚಿವನನ್ನಾಗಿ ಮಾಡಿದವರು, ಸೊಸೆಯನ್ನ ಶಾಸಕಿಯನ್ನಾಗಿ ಮಾಡಿದವರು, ಮೊಮ್ಮಗನನ್ನ ಸಂಸದನನ್ನಾಗಿ ಮಾಡಿದವರು, ಇನ್ನೊಬ್ಬ ಮೊಮ್ಮಗನನ್ನ ವಿಧಾನ ಪರಿಷತ್ ಸದಸ್ಯನನ್ನಾಗಿ ಮಾಡಿದವರು. ಯಾರಿಗೆ ಸ್ಥಾನಮಾನ ಕಲ್ಪಿಸಿಲ್ಲ ಹೇಳಿ? ಎಲ್ಲರಿಗೂ ಸ್ಥಾನಮಾನ ಕಲ್ಪಿಸಿದರು. ಆದರೆ ಈ ಕುಟುಂಬ ಇದೆಯಲ್ಲ, ಈ ಕುಟುಂಬ ಯಾವ್ಯಾವ ಸ್ಥಾನವನ್ನು ಕಲ್ಪಿಸಿತ್ತೋ ಆ ಸ್ಥಾನಕ್ಕೆ ಯೋಗ್ಯವಾಗಿ ಹೇಗೆ ಬದುಕಬೇಕು ಅನ್ನುವಂಥ ಸಂಸ್ಕಾರವನ್ನು ಇವರು ಯಾರೂ ರೂಢಿಸಿಕೊಳ್ಳಲಿಲ್ಲ. ಇದೇ ಕುಮಾರಸ್ವಾಮಿಯ ಮಗ ನಿಖಿಲ್ ಕುಮಾರಸ್ವಾಮಿ ಶಿವಾಜಿನಗರದ ಹೋಟೆಲ್ನಲ್ಲಿ ಮಧ್ಯರಾತ್ರಿ ಇನ್ನಿಲ್ಲದ ಹಾಗೆ ಗಲಾಟೆಯನ್ನು ಮಾಡ್ಕೊಂಡು ಬಂದಿತ್ತು. ನಿಮಗೆ ನೆನಪಿರಬೇಕು. ಇನ್ನು ಈಗ ಬಂಧಿತನಾಗಿದ್ದಾನಲ್ಲ ಈ ರೇವಣ್ಣ, ಈ ರೇವಣ್ಣ ಎಂಥ ಎಡಬಿಡಂಗಿ ಮನುಷ್ಯ, ಎಷ್ಟು ಅಮಾನವೀಯ ವ್ಯಕ್ತಿ ಅಂದರೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಯಾವಾಗ ನಿಖಿಲ್ ಕುಮಾರಸ್ವಾಮಿಯನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಿಸಲಾಗಿರುತ್ತೋ ಜಾತ್ಯತೀತ ಜನತಾದಳದಿಂದ, ಎದುರುಗಡೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಲತಾ ನಿಂತಿರ್ತಾರೋ ಆ ಸಂದರ್ಭದಲ್ಲಿ ಇದೇ ರೇವಣ್ಣ ಗಂಡ ಸತ್ತವಳು ಮನೆಯಲ್ಲಿರೋದು ಬಿಟ್ಟು ಚುನಾವಣೆಗೆ ಯಾಕೆ ನಿಂತಿದ್ದಾಳೆ ಅಂತ ಈ ಮನುಷ್ಯ ಕೇಳಿದ್ದ ರೇವಣ್ಣ.
ಯಾವಾಗಲೂ ದೀಪ ನಂದಾದೀಪದ ಹಾಗೆ ಬೆಳಗಬೇಕೇ ವಿನಃ ಇದ್ದಕ್ಕಿದ್ದ ಹಾಗೆ ಪ್ರಖರತೆಯನ್ನು ತೋರಿಸಬಾರದು. ಯಾವ ರೀತಿ ಇವರು ಕುಟುಂಬದ ಮೇಲೆ ಇಡೀ ರಾಜ್ಯದ ಜನರ ಕಣ್ಣೆತ್ತುವುದು ಅಂದ್ರೆ, ಇವ ಸ್ವಾರ್ಥದ ರಾಜಕಾರಣವನ್ನು ನೋಡಿ ಈ ರಾಜ್ಯದ ಜನ ಬೇಸತ್ತು ಹೋಗಿದ್ರು. ಅದರ ಫಲಶ್ರುತಿಯಾಗಿ ಇವರದೇ ಕುಟುಂಬದ ಕುಡಿ ಇವತ್ತು ಓಡಿ ಹೋಗಿದ್ದಾನೆ, ಪರಾರಿಯಾಗಿದ್ದಾನೆ. ಈತನ ಮೇಲೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಇಶ್ಯೂ ಮಾಡಲಾಗ್ತಾ ಇದೆ. ಎಲ್ಲರೂ red corner notice, red corner notice ಅಂತ ಇದ್ದಾರೆ. ರೆಡ್ ಕಾರ್ನರ್ ನೋಟಿಸ್ ಅಲ್ಲ, ರೆಡ್ ಕಾರ್ನರ್ ನೋಟಿಸ್ ಯಾವಾಗಲೂ ಕನ್ವಿಕ್ಷನ್ ಆಗಿರುವಂಥ ಅಪರಾಧಿ ಯಾರಾದರೂ ಓಡಿ ಹೋದಂಥ ಸಂದರ್ಭದಲ್ಲಿ ರೆಡ್ ಕಾರ್ನರ್ ನೋಟಿಸನ್ನು ಜಾರಿ ಮಾಡುವುದು. ಇದು ಬ್ಲೂ ಕಾರ್ನರ್ ನೋಟಿಸ್ ಅಂತಾರೆ ಇದಕ್ಕೆ. ಈತ ಹೋಗಿರೋದು ಏರ್ ಫ್ರಾನ್ಸ್ನಲ್ಲಿ, ಈತ ಫ್ರಾಂಕ್ಫರ್ಟ್ಗೆ ಹೋಗಿದ್ದಾನೆ ಅಂತ ಎಲ್ಲ ತೋರಿಸಿದ್ರು. ವಿಮಾನ ಏನೋ ಫ್ರಾಂಕ್ಫರ್ಟ್ ಏರ್ಲೈನ್ಸ್ ಇರಬಹುದು, ಏರ್ ಫ್ರಾನ್ಸ್ ಇರಬಹುದು, ಆದರೆ ಮಧ್ಯೆ ಎಲ್ಲಿ ಬೇಕಾದರೂ ಇಳ್ಕೋಬಹುದಲ್ಲ. ಈತ ಯು ಕೆ ಇಳ್ಕೊಂಡಿರ್ತಾನೆ, ಯು ಕೆನಲ್ಲಿ ಇಳ್ಕೊಂಡಾಗ ಎಲ್ಲ ವಿಚಾರ ಗೊತ್ತಾಗತ್ತೆ. ಗೊತ್ತಾದ ತಕ್ಷಣ ತಕ್ಷಣ ದುಬೈಗೆ ಹೋಗ್ತಾನೆ. ಈತನ ಪ್ರಭಾವ ವಲಯ ಹೇಗಿದೆ ಅಂದ್ರೆ, ಅಲ್ಲಿಂದನೇ ಕುತ್ಕೊಂಡು ಇಲ್ಲಿಂದ ವಕೀಲರನ್ನ ಪ್ರಜ್ವಲ್ ರೇವಣ್ಣ ಎಲ್ಲರನ್ನು ಮಾತಾಡ್ಸ್ಲಿಕ್ಕೆ ಶುರು ಮಾಡ್ತಾನೆ. ಬಂದ ತಕ್ಷಣ ಬಂಧಿಸ್ತಾನೆ ಅಂತ ಗೊತ್ತಾಗತ್ತೆ. ಅಲ್ಲೇ ಕುತ್ಕೊಂಡು ಹೇಗಾದರೂ ಮಾಡಿ ಬೇಲ್ ತಗೊಂಡು ಆಮೇಲೆ ಬರಬಹುದಾ ಅಂತ ಕಾಯ್ತಾ ಕೂತಿದ್ದಾನೆ. ಇಲ್ಲಿಯ ಸರ್ಕಾರ ಆತನನ್ನ ಬಕಪಕ್ಷಿ ಹಾಗೆ ಕಾಯ್ಕೊಂಡು ನೋಡ್ತಾ ಕೂತಿದೆ. ರಾಜಕಾರಣವನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನು ಇವತ್ತು ನಾನು ನಿಮ್ಗೆ ಹೇಳ್ತಾ ಇರೋದು. ಇದರಲ್ಲಿ ಒಬ್ಬ ಸಂತ್ರಸ್ತೆ ಇದ್ದಾರೆ. ಅವರ ಹಲವಾರು ನಗ್ನ ಚಿತ್ರಗಳು, ವಿಡಿಯೋಗಳು ವೈರಲ್ ಆಗಿದ್ದಾವೆ. ಆಕೆ ಡಿ ಕೆ ಶಿವಕುಮಾರ್ ಅವರ ಜೊತೆ ಬೊಕ್ಕೆ ಕೊಡ್ತಾ ಇದ್ದಾರೆ, ಡಿ ಕೆ ಸುರೇಶ್ ಜೊತೆ ನಿಂತಿದ್ದಾರೆ. ನೂರಾರು ಒಂದೇ ಎರಡು ಯಾವುದೋ ಕಾರ್ಯಕ್ರಮದಲ್ಲಿದ್ರೆ ಆಗಂತುಕರು ಯಾರೋ ಬಂದಿದ್ದಾರೆ, ಒಂದು ಸಲ ಬಂದಿದ್ದಾರೆ, ಬಂದವ್ರ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೇಳಕ್ಕಾಗಲ್ಲ, ನಮಗೂ ಅವ್ರಿಗೂ ಸಂಬಂಧವೇ ಇಲ್ಲ, ಈ ರೀತಿಯಾಗಿ ಕ ಪುಂಖಾನುಪುಂಖವಾಗಿ ಕತೆ ಹೇಳ್ಬಹುದು. ಆದರೆ ನೂರಾರು ಕಾರ್ಯಕ್ರಮಗಳಲ್ಲಿ ಇದೇ D K Shivakumar, E K D K Suresh ಜೊತೆ ಓಡಾಡಿರುವಂತಹ ಒಬ್ಬ ಯುವತಿ ಈ ಅತ್ಯಾಚಾರ ಹಲ್ಲೆಯ ಪ್ರಕರಣದಲ್ಲಿ, ದೌರ್ಜನ್ಯದ ಪ್ರಕರಣದಲ್ಲಿ ಒಬ್ಬ ಸಂತ್ರಸ್ತೆ. ಹೇಗಿದೆ ನೋಡಿ. ಹಾಸನೇನು ಬಹಳ ದೊಡ್ಡದಾದಂಥ ನಗರ ಅಲ್ಲ, ಜೋರಾಗಿ ಕೂಗಿದ್ರೆ ಇಡೀ ನಗರಕ್ಕೆ ಕೇಳಿಸ್ಬಿಡುತ್ತೆ. ಊರು ಹೊರಗಡೆ ನರಿ ಉಳಿಟ್ರೆ ಊರು ತುಂಬ ಸುದ್ದಿ ಗೊತ್ತಾಗತ್ತೆ. ಅಂಥ ಊರು. ಆ ಊರಿನಲ್ಲಿ ಯಾರನ್ನೂ ಬಿಡಲಾರದೆ ಪ್ರಜ್ವಲ್ ರೇವಣ್ಣ ಎಲ್ಲರ ಮೇಲೂ ದೌರ್ಜನ್ಯ ಎಸಗಿದ್ದಾರೆ. ಈತನ ಮಹಡಿಯ ಮೇಲೆ ಕೂರ್ತಾ ಇರೋದು ಬರೀ ಹೆಣ್ಮಕ್ಳು. ಆ ಕಡೆ ರೂಮ್ಗೆ ಹೋಗುವಂತ ನೇರವಾಗಿ ಈತ ಹೇಳ್ತಿದ್ದಂತೆ. ಆತನ ಸ ಜೊತೆಗೆ ಆತನ ಜೊತೆ ಸಹವರ್ತಿಗಳು ಯಾರಿದ್ದಾರೆ ಅವ್ರು ಹೇಳೋ ಕತೆಗಳನ್ನು ನೀವು ಕೇಳಿಬಿಟ್ರೆ ಈ ಪ್ರಜ್ವಲ್ ರೇವಣ್ಣ ಎಂಥ ಕಾಮುಕ, ಎಂಥ ಸೆಕ್ಸ್ ಮೇನಿಯಾಕ್ ಅಂತ ನಿಮ್ಗೆ ಅರ್ಥ ಆಗತ್ತೆ. ಈ ಉಳಿದ ರಾಜಕಾರಣಿಗಳೆಲ್ಲ ಇದಾರಲ್ಲ, ಇವ್ರು ವಿಡಿಯೋ ಕಾಲ್ ಮಾಡಿ ಮುಂಚೆ ಅವ್ರನ್ನ ಪಟಾಯಿಸಿ ಅದಾದ ಮೇಲೆ ಬರ್ತೀರಾ ಅಂತ ಕೇಳಿ ಅವ್ರಿಗೆ ಇನ್ನೇನೋ ಆಮಿಷ ತೋರಿಸಿ ಮಾಡುವಂಥ ರಾಜಕಾರಣಗಳಾಗಿದ್ರು ನಾ ಇಲ್ಲಿವರೆಗೂ ನೋಡಿರೋದು. ಈತ ಹಾಗಲ್ಲಂತೆ, ನೇರವಾಗಿ ಕರೆಯೋದಂತೆ, ರೂಮಲ್ಲಿ ಬರ್ತೀಯಾ ಬರಲ್ವಾ ನೀನು ಅಂತ. ಆಕೆ ಪೊಲೀಸ್ ಆಗಿರಬಹುದು, ಆಕೆ ಆ್ಯಂಕರ್ ಆಗಿರಬಹುದು, ಆಕೆ ಕೆಲಸ ಕೇಳ್ಕೊಂಡು ಬಂದವರು ಆಗಿರ್ಬೋದು, ಅಥವಾ ಯಾವುದೋ ವರ್ಗ ವರ್ಗಿ ಇರ್ಬೋದು, ಯಾವುದೋ ಅಧಿಕಾರಿಯ ಪತ್ನಿ ಆಗಿರ್ಬೋದು, ಯಾವುದೋ ಮನೆ ಕೆಲಸದೊಳಗಿರ್ಬೋದು, ನೆಲ ಒರೆಸೋಳಾಗಿರ್ಬೋದು. ಆ ವಿಡಿಯೋಗಳು ನೋಡಿದ್ರೆ ಇಷ್ಟು ಬೇಸರ ಆಗತ್ತೆ. ಪಾಪ ಆ ವಯಸ್ಸಾದ ಐವತ್ತೆಂಟು ಅರವತ್ತು ವರ್ಷದ ಹೆಣ್ಮಗಳು ರೀ, ಆಕೆಗೆ ಬಟ್ಟೆ ಬಿಚ್ಚು ಅಂತ ಈತ ಹೇಳ್ತಾನೆ. ನನಗೆ ಹೇಳಬಾರ್ದು ಅಂತ ಹೇಳಲಿಕ್ಕೆ ಅಸಹ್ಯ ಆಗತ್ತೆ, ಆದ್ರೆ ನಿಮ್ಗೆ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೆ ಹೇಳ್ತೀನಿ. ಆಕೆ ಇಲ್ಲ ಇಲ್ಲ ಅಂತ ಗೋಗರಿ ತಳೆ ಈತ ಬಿಡೋದಿಲ್ಲ. ಆಕೆ ಮೇಲೆ ವಿಡಿಯೋ ಹಿಡಿತಾನೆ, ಹಾಗೆಲ್ಲ ಹಿಡಿಬೇಡ ಅಂತಾಳೆ, ಈತ ಕೇಳೋದಿಲ್ಲ. ಇನ್ನೊಬ್ಬ ಅಧಿಕಾರಿ ಪಾಪ ಆಕೆ ಮನೆ ಕೆಲಸದವ್ರು ನೋಡ್ತಾರೆ ಅಂತ ಹೇಳ್ತಾರೆ, ನೋಡಿ ಯಾರು ನೋಡಲ್ಲ ಬಾ ಅಂತ ಈತ ಕರೀತಾನೆ ಪ್ರಜ್ವಲ್ ರೇವಣ್ಣ. ಎಲ್ಲವೂ ದಾಖಲಾಗಿದೆ, ಯಾವುದೂ ಫೇಕ್ ಅಲ್ಲ ಅಂತ ಮೇಲ್ನೋಟಕ್ಕೆ ಸಾಬೀತಾಗತ್ತೆ. ಅಂಥ ಕಾಮುಕರಲ್ಲಿ ಕಾಮುಕ. ಆತನಿಗೆ ಸಹಾಯ ಯಾರ್ದು? ಸ್ವತಃ ಆ ಅಪ್ಪನದು, ರೇವಣ್ಣನದು, ಎಚ್ ಡಿ ರೇವಣ್ಣನದು. ನೋಡಿ ಹೇಗಿದೆ ಪ್ರಕರಣ. ಇವರು ದೌರ್ಜನ್ಯ ಎಸಗಿದವರು. ಇದಕ್ಕೆ ಇದನ್ನ ರಾಜಕೀಯವಾಗಿ ಬಳಸ್ಕೋತಾ ಇರೋದು ಕಾಂಗ್ರೆಸ್ನವರು. ಈ ರಾಜ್ಯದ ಎರಡು ಪಕ್ಷಗಳು ಯಾವ ರೀತಿ ಪ್ರಕರಣವನ್ನ ಬಳಸ್ತಾ ಇದ್ದಾವೆ ಅನ್ನೋದು ನೋಡಬೇಕು. ಆ ಕಡೆ ಪ್ರಿಯಾಂಕಾ ವಾಡ್ರಾ ಹೇಳ್ತಾರೆ, ಪ್ರಜ್ವಲ್ ರೇವಣ್ಣ ಓಡ್ ಹೋಗಿದ್ದಾರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಏನ್ ಮಾಡ್ತಾರೆ ಅಂತ ಇವ್ರು ಕೇಳ್ತಾರೆ, Siddaramaiah ನವ್ರು ಕೇಳ್ತಾರೆ, ಕರ್ಕೊಂಬನ್ನಿ ಅವ್ರನ್ನಂತಾರೆ. ಅಲ್ರಿ, ನಿಮ್ದೇ ಬೆಂಗಳೂರು ಏರ್ಪೋರ್ಟ್ ಇಂದ ಈ ಪ್ರಜ್ವಲ್ ರೇವಣ್ಣ ಹೋಗಿರೋದು, ಮತ ಮತದಾನ ಮುಗಿದ ದಿವಸ ಹೋಗಿರೋದು, ನಿಮಗೆ ಎಲ್ಲ ಮಾಹಿತಿ ಇತ್ತು, ನಿಮ್ಮ ಕೈಯಲ್ಲಿ ಬೇಹುಗಾರಿಕೆ ಇದೆ, ನಿಮ್ಮದೇ ಗೃಹ ಸಚಿವರು ಇದ್ದಾರೆ ಪರಮೇಶ್ವರ್ ಅವರು. ವಿಡಿಯೋ ವೈರಲ್ ಆಗಿ ನಾಲ್ಕು ದಿವಸ ಆಗಿತ್ತು ಅಷ್ಟೊತ್ತಿಗೆ. ಈತ ಓಡಿ ಹೋಗ್ತಾನೆ ಅನ್ನುವಂಥ ಕನಿಷ್ಠ ಜ್ಞಾನ ನಿಮ್ಗೆ ಯಾರಿಗೂ ಇರ್ಲಿಲ್ವಾ? ಅಷ್ಟು ಚುರುಕುತನ ನಿಮ್ಗಿಲ್ವಾ? Siddaramaiah ನವರು ಹೇಳೋ ಮಾತೇನಂದ್ರೆ, ನರೇಂದ್ರ ಮೋದಿ ಹೋಗಿ ಆತ ಎಲ್ಲಿ ದುಬೈಲಿದ್ದಾನೆ ಆತನ ಕರ್ಕೊಂಬರ್ಬೇಕಂತೆ. ಇವ್ರೇನು ಕಳ್ಳೆಕಾಯಿ ತಿಂತಾ ಇದ್ರ ಅಲ್ಲಿವರೆಗೂ? ಅವಾಗ ಇವ್ರಿಗೆ ಬುದ್ಧಿ ಇರ್ಲಿಲ್ವಾ? ಅವಾಗ ಈ ಪ್ರಕರಣ ಗೊತ್ತಿರ್ಲಿಲ್ವಾ? ಸೋಮೋಟೋ ಕೇಸ್ ದಾಖಲು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ವಾ? ಯಾರೋ ಒಬ್ಬರು ಸಂತ್ರಸ್ತರು ಬಂದು ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂದಮೇಲೆ ನೀವು ಪ್ರಕರಣವನ್ನು ದಾಖಲು ಮಾಡ್ತೀರಾ? ಅಂದ್ರೆ ನಿಮಗೆ ಇದನ್ನು ರಾಜಕೀಯವಾಗಿ ಹೇಗೆ ಬಳಸಿಕೊಳ್ಳಬೇಕು ಅನ್ನೋದು ತುಂಬಾ ಚೆನ್ನಾಗಿ ಕರಗತವಾಗಿದೆ. ಈತನ ವಿಡಿಯೋ ವೈರಲ್ ಆಗಬೇಕು, ಈತನಿಗೆ ಮತ ಬೀಳಬಾರದು, ಆ ಥರ ಆದರೆ ಈ ಪ್ರಜ್ವಲ್ ರೇವಣ್ಣನನ್ನ ನಾವು ಬಂಧಿಸಬಾರದು, ಬಂಧಿಸಿದರೆ ಈತನಿಗೆ ಸಹಾನುಭೂತಿ ದೊರೆಯುತ್ತೆ, ಅನುಕಂಪ ದೊರೆಯುತ್ತೆ, ಕರುಣೆ ದೊರೆಯುತ್ತೆ, ಚುನಾವಣೆಯಲ್ಲಿ ನಮಗೆ ನಷ್ಟ ಆಗತ್ತೆ, ಒಕ್ಕಲಿಗರು ನಮ್ಗೆ ಓಟ್ ಹಾಕಲ್ಲ. ಹೇಗಿದೆ ಕಾಂಗ್ರೆಸ್ ಲೆಕ್ಕಾಚಾರ ನೋಡಿ. ಪ್ರಜ್ವಲ್ ರೇವಣ್ಣನ ವಿಡಿಯೋ ವೈರಲ್ ಆಗಬೇಕು. ಯಾವ ಸಂದರ್ಭದಲ್ಲಿ ಆಗಬೇಕು? ಸರಿಯಾಗಿ ಮತದಾನ ಆಗು ಎರಡು ಮೂರು ದಿವಸ ಮುಂಚೆ ವೈರಲ್ ಆಗಬೇಕು. ವೈರಲ್ ಆದ್ಮೇಲೆ ಆತನಿಗೆ ಮತಗಳು ಬೀಳಬಾರ್ದು, ಆತನ ವಿರುದ್ಧವಾದಂಥ ಒಂದು ಅಲೆ ಸೃಷ್ಟಿಯಾಗಬೇಕು, ಕಾಂಗ್ರೆಸ್ ಅಭ್ಯರ್ಥಿಗೆ ಅನುಕೂಲ ಆಗಬೇಕು. ಅದಾದ ಮೇಲೆ ಪ್ರಕರಣವನ್ನು ದಾಖಲು ಮಾಡ್ಕೋಬೇಕು, ಅದಾದ ಮೇಲೆ ಬಂಧಿಸಬೇಕು. ಅದು ಮೂರನೇ ಹಂತದ ಮೇ ಏಳನೇ ತಾರೀಕಿನ ಚುನಾವಣೆಗೆ ಅದು ಸಹಾಯ ಆಗಬೇಕು. ಯಾವ J D S B J P alliance ಆಗಿದೆ ಅಲ್ಲ, ಅದು ಸಂಪೂರ್ಣವಾಗಿ ವಿಫಲ ಆಗಬೇಕು. ನೀವು ಈತನಿಗೆ ಎನ್ ಎಂಡೋರ್ಸ್ ಮಾಡಿದಿರಲ್ಲ ಅಂತ ಪ್ರಿಯಾಂಕಾ ವಾಡ್ರಾ ಹೇಳ್ತಾರೆ ನರೇಂದ್ರ ಮೋದಿ ಅವರಿಗೆ. ಪ್ರಜ್ವಲ್ ರೇವಣ್ಣನ ಬೆಂಬಲ ಕೊಟ್ಟಿದ್ದೀರಿ ನೀವು, ಪ್ರಜ್ವಲ್ ರೇವಣ್ಣಗೆ ಮತ ಹಾಕಿ ಅಂತ ಹೇಳಿದ್ದೀರಿ ಅಂತ ಗಂಟ್ಲು ಹರ್ಕೊಂಡಂಗೆ ಕೂಗ್ತಾಳ ಯಮ್ಮ. ಆಕಿಗೆ ಟಿಕೆಟ್ ಕೊಟ್ಟಿಲ್ಲ, ಅದು ಬೇರೆ ವಿಚಾರ. ಟಿಕೆಟ್ ಕೊಟ್ಟಿಲ್ಲ ಅಂತ ಭಾಳ ಕಣ್ಣಲ್ಲಿ ಹೋಗಿದ್ದಾರೆ ಗಂಡ ಹೆಂಡತಿ ಇಬ್ರು, ಪ್ರಿಯಾಂಕಾ ವಾಡ್ರಾ, ರಾಬರ್ಟ್ ವಾಡ್ರಾ. ಏನು ಮಾಡೋಕ್ಕಾಗಲ್ಲ, ಸ್ವತಃ ಇವ್ರ ಸೋದರನೇ ಹಂಗಿದ್ದಾನೆ. ಆದರೆ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆತನನ್ನು ಚುನಾವಣೆಯಲ್ಲಿ ಮೈತ್ರಿ ಪಕ್ಷವಾಗಿ ಇದೇ ಜಾತ್ಯತೀತ ಜನತಾದಳ ಕಾಂಗ್ರೆಸ್ ಜೊತೆ ಸೇರಿ ಚುನಾವಣೆಗೆ ನಿಂತಿದ್ದ ಈ ಮನುಷ್ಯ. ಅದಾದ್ಮೇಲೆ ಅದೇ ಅಧಿಕಾರವನ್ನು ಬಳಸ್ಕೊಂಡು ಇಷ್ಟೆಲ್ಲ ಶೋಷಣೆ ಮಾಡಿರೋದು ಈತ ಪ್ರಜ್ವಲ್ ರೇವಣ್ಣ.
ಏನೋ ಈತ ಬಂದು ಭಾರತೀಯ ಜನತಾ ಪಕ್ಷದಲ್ಲಿ ಆರ್ ಎಸ್ ಎಸ್ನಲ್ಲಿ ನಿಂತು ನಮಸ್ತೆ ಸದಾ ವತ್ಸಲ ಹೇಳಿ ಎಷ್ಟೋ ವರ್ಷ ಸೈಕಲ್ ಹೊಡೆದು ಅದಾದ್ಮೇಲೆ ಟಿಕೆಟ್ ತಗೊಂಡವನಲ್ಲ. ಅಜ್ಜ ಮಾಜಿ ಪ್ರಧಾನಿ, ಅಪ್ಪ ಸಚಿವ, ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ, ಈ ಎಲ್ಲಾ ಪ್ರಭಾವ ವಲಯದಿಂದ ಈತ ಸಂಸದನಾಗಿರೋದು. ಬೇರೆ ಯಾವುದೇ ಕಾರ್ಯಕರ್ತನಾಗಿ ಕೆಲಸ ಮಾಡಿದವನಲ್ಲ, ಬಂಟಿಂಗ್ಸ್ ಕಟ್ಟಿದವನಲ್ಲ, ಪೋಸ್ಟರ್ ಅಂಟಿಸಿದವನಲ್ಲ, ಮನೆ ಮನೆಗೆ ಹೋಗಿ ನಮಸ್ಕಾರ ಮಾಡಿದವನಲ್ಲ. ಮೊದಲು ಅಧಿಕಾರ ಹಿಡಿದವನು, ಅಧಿಕಾರ ಹಿಡಿದ ಮೇಲೆ ಹಾಸಿಗೆಗೆ ಬಾ ಅಂತ ಕರೆದಂತ ದುರುಳ, ದುಷ್ಟ, ನೀಚ, ಕಾಮುಕ ಈತ. ಈತನ ಅಪ್ಪನನ್ನ ಈಗ ಬಂಧಿಸಲಾಗಿದೆ. ಈತ ಜಾಮೀನು ಕೋರ್ಕೊಂಡು ಕೋರ್ಟ್ಗೆ ಹೋಗ್ತಾನೆ. ಯಾವ ಮುಖ ಇಟ್ಕೊಂಡು ಕೋರ್ಟ್ಗೆ ಹೋಗಿದ್ರಿ ನೀವು? ಮಾಡಿರೋದು ಹಲ್ಕ ಕೆಲಸ. ತೋಟದ ಮನೆಯಲ್ಲಿ ಅಡಗಿಸಿ ಇಡ್ತಿರಲ್ರಿ. ಕತ್ತು ಕುಯ್ದಿಲ್ಲ ಪುಣ್ಯ ಅದೃಷ್ಟ ಹೆಣ್ಮಗಳದು, ದೇವ್ರು ದೊಡ್ಡವನು. ನಿಮ್ಮ ಸಹಾಯಕ, ನಿಮ್ಮ ರೌಡಿಸಮ್ಮು, ನಿಮ್ಮ ದಾದಾಗಿರಿ ಸತತವಾಗಿ ದಶಕ ದಶಕಗಳಿಂದ ಈ ಹಳೆ ಮೈಸೂರು ಪ್ರಾಂತ್ಯದವರು ಸಹಿಸಿ ಸಾಕಾಗಿ ಹೋಗಿದೆ. ಇದಕ್ಕೊಂದು ಅಂತ್ಯವನ್ನ ಹಾಡಬೇಕಾಗಿತ್ತು. ಅಂತ್ಯವನ್ನ ನಿಮ್ಮದೇ ಕುಟುಂಬದ ನಿಮ್ಮದೇ ಕುಲಪುತ್ರ ಈಗ ಹಾಡ್ತಾ ಇದ್ದಾನೆ. ಆತನ ಹೆಸರು ಪ್ರಜ್ವಲ್. ಪ್ರಜ್ವಲವಾಗಿ ಬಳಗಲಿಲ್ಲ ಅವನು, ಬೆಂಕಿಯ ಉಂಡೆಯಾಗಿ ನಿಮ್ಮ ಮನೆಯನ್ನು ನಾಶ ಮಾಡಲಿಕ್ಕೆ ಬಂದಿದ್ದಾನೆ. ರೇವಣ್ಣನಿಗೆ ಇವತ್ತಿಲ್ಲ ನಾಳೆ ಜಾಮೀನು ಸಿಗ್ಬೋದು, ಜಾಮೀನು ಸಿಗಲಾರ್ದಂಥದ್ದೇನು ಇರೋದಿಲ್ಲ. ಆದರೆ ಈಗ ಹೋಗಿರುವಂಥ ಮಾನ ಇದೆಯಲ್ಲ ದೇವೇಗೌಡರ ಕುಟುಂಬದ್ದು, ಅದನ್ನು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ಮತ್ತೆ ಗಳಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಡೀ ಒಕ್ಕಲಿಗರ ಅಸ್ಮಿತೆ ಅಂತ ದೇವೇಗೌಡರನ್ನು ಪರಿಭಾವಿಸಿದ್ರು. ಆದರೆ ದೇವೇಗೌಡರು ಸಮಾಜಮುಖಿಯಾಗಿ ಎಂದೂ ಹೊರಹೊಮ್ಮಲೇ ಇಲ್ಲ, ಕೇವಲ ಕುಟುಂಬ ರಾಜಕಾರಣ ಮಾಡಿಕೊಂಡೇ ಇಡೀ ಜೀವನವನ್ನು ಕಳೆದ್ಬಿಟ್ರು. ನನಗೆ ಹೇಳಿಕ್ ತುಂಬಾ ಬೇಜಾರಾಗತ್ತೆ. ಲಂಪಟ ಅಲ್ಲ ದೇವೇಗೌಡರು, ಕಾಮುಕ ಅಲ್ಲ, ಆದರೆ ಸ್ವಾರ್ಥ ರಾಜಕಾರಣದ ಪರಾಕಾಷ್ಠೆಯ ಏಕೈಕ ಸದೃಶ ಸ್ವರೂಪ. ಏನಾಯ್ತು? ಬದುಕಿನ ಸಂಧ್ಯಾಕಾಲದಲ್ಲಿ ಮೊಮ್ಮಗ ಮಗ ಜೈಲಿಗೆ ಹೋಗೋದನ್ನ ನೋಡ್ಬೇಕಾಯ್ತು. ದೇವ್ರು ಬಹಳ ದೊಡ್ಡವನ್ರಿ, ನಾವು ಅದಕ್ಕೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೊಡಬೇಕಾದ ಅಗತ್ಯ ಇಲ್ಲ. ಆತನೇ ಅದಕ್ಕೆ ಏನು ಮಾಡಬೇಕು ನೀಟಾಗಿ ಮಾಡ್ತಾ ಇರ್ತಾನೆ. ಪ್ರಜ್ವಲ್ ರೇವಣ್ಣ ಇವತ್ತೆಲ್ಲ ನಾಳೆ ಒಳಗೆ ಹೋಗ್ತಾನೆ. ಇದ್ರ ಜೊತೆ ಸಂಚು ಮಾಡಿದಾರಲ್ಲ D K Shivakumar, Congress, Siddaramaiah, Priyanka Vadra, ಅವ್ರದ್ದು ಕತೆಗಳು ಇವತ್ತಿಲ್ಲ ನಾಳೆ ಹೊರಗೆ ಬರ್ತವೆ. ಸಮಯ ಎಲ್ಲವನ್ನೂ ನಿರ್ಧರಿಸುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.